ಸರ್, ಕೊನೆ ಫೋಟೋ ಇದೆ ಸರ್.
ಏನ್ ಹೇಳ್ಬೇಕೀಗ ನಾವು? He's a friend, he will always be a friend, okay? ಒಟ್ಟಿಗೆ ಮಾತಾಡಿಲ್ಲ, ಒಟ್ಟಿಗೆ ಇಲ್ಲ ಅನ್ನೋ ಮಾತ್ರಕ್ಕೆ ಯಾವತ್ತು ನಾನು ಕೆಟ್ಟದ್ ಬಯಸಿಲ್ಲ, ಕೆಟ್ಟದ್ ಬಯಸೋದು ಇಲ್ಲ. ಇವತ್ತು ಎಲ್ಲಾರು ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕಾಗಿರೋದು ಏನಂತಂದ್ರೆ, we are two different individuals with different mentality. We are fine in our own place. That's how it is.
Sir, ಆ ಹೃದಯವಂತಿಕೆಗೆ ನಮ್ಮ ಹ್ಯಾಟ್ಸ್ ಆಫ್.
Hats off, hats off, absolute.
ಈ ಹೃದಯವಂತನಿಗೆ ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು.
Bowling.